ಈ ಬಾರಿ ಆಗಸ್ಟ್ 15ರಂದು ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಒಂದಲ್ಲ ಎರಡಲ್ಲ ಅನೇಕ ಸಿನಿಮಾಗಳು ಬಿಡುಗಡೆಯಾಗ್ತಾ ಇವೆ. ಈ ಎಲ್ಲಾ ಸಿನಿಮಾಗಳು ಮಹತ್ವಾಕಾಂಕ್ಷೆಯ ಸಿನಿಮಾಗಳೇ. ಬಾಲಿವುಡ್, ಕಾಲಿವುಡ್ನ ಬಹುನಿರೀಕ್ಷಿತ ಚಿತ್ರಗಳು ಒಂದೇ ಟೈಮ್ನಲ್ಲಿ ಬಿಡುಗಡೆಯಾಗ್ತಾ ಇವೆ. ಯಾವೆಲ್ಲ ಸಿನಿಮಾ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಅಕ್ಷಯ್ ಕುಮಾರ್ ಅಭಿನಯಿಸಿರುವ ಖೇಲ್ ಖೇಲ್ ಮೇ ಚಿತ್ರ ಆಗಸ್ಟ್ 15ರಂದು ಬಿಡುಗಡೆಯಾಗ್ತಾ ಇದೆ. ಇನ್ನು ಖೇಲ್ ಖೇಲ್ ಮೇ ಚಿತ್ರದಲ್ಲಿ ಕೇವಲ ಅಕ್ಷಯ್ ಮಾತ್ರವಲ್ಲ, ತಾಪ್ಸಿ ಪನ್ನು, ಫರ್ದಿನ್ ಖಾನ್, ವಾಣಿ ಕಪೂರ್ ಕೂಡ ಇದ್ದಾರೆ. ಒಂದು ಅಲ್ಪ ವಿರಾಮದ ನಂತರ ಅಕ್ಷಯ್ ಕುಮಾರ್ ಈ ಚಿತ್ರದ ಮೂಲಕ ಕಾಮಿಡಿ ಟ್ರ್ಯಾಕ್ಗೆ ಮರಳಿರೋದು ಈ ಚಿತ್ರದ ವಿಶೇಷ. ಇನ್ನು ನಿನ್ನೆಯಷ್ಟೇ ಈ ಚಿತ್ರದ ವಿಶೇಷ ಪ್ರದರ್ಶನ ನಡೆದಿದೆ. ಈ ಪ್ರದರ್ಶನದಲ್ಲಿ ಭಾಗಿಯಾದ ಅನೇಕರು ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದಾರೆ ಅಂತ ವರದಿ ಬಂದಿದೆ. ಈ ಚಿತ್ರದ ಮೂಲಕ ಅಕ್ಷಯ್ ಕುಮಾರ್ ಮತ್ತೆ ಗೆದ್ದು ಬೀಗೋದು ಖಚಿತ ಎನ್ನುವ ಮಾತು ಕೂಡ ಕೇಳಿ ಬರ್ತಿದೆ. ಆದ್ರೆ ಇದು ಅನ್ಕೊಂಡಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅದೇ ದಿನ ಮತ್ತೊಂದು ಹಾಸ್ಯ ಪ್ರಧಾನ ಹಾರರ್ ಸಿನಿಮಾ ಸ್ತ್ರೀ 2 ಕೂಡ ಬಿಡುಗಡೆಯಾಗಲಿದೆ. ಹೌದು, 2018ರಲ್ಲಿ ಬಿಡುಗಡೆಗೊಂಡು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿದ್ದ ಸ್ತ್ರೀ ಚಿತ್ರದ ಮುಂದುವರೆದ ಭಾಗ ಕೂಡ ಆಗಸ್ಟ್ 15ಕ್ಕೆ ಬಿಡುಗಡೆಯಾಗ್ತಾ ಇದೆ. ಶ್ರದ್ಧಾ ಕಪೂರ್, ರಾಜ್ಕುಮಾರ್ ರಾವ್ ಹಾಗೂ ಪಂಕಜ್ ತ್ರಿಪಾಠಿ ಇಲ್ಲಿ ಅಕ್ಷಯ್ ಮತ್ತು ಅವರ ಸಂಗಡಿಗರ ಎದುರಾಳಿಯಾಗಿ ನಿಂತಿದ್ದಾರೆ. ಇನ್ನು ಖೇಲ್ ಖೇಲ್ ಮೇ ಮತ್ತು ಸ್ತ್ರೀ 2 ಇವೆರಡರಲ್ಲಿಯೂ ಹಾಸ್ಯವೇ ಜೀವಾಳ. ಈ ಕಾರಣಕ್ಕೆ ಪ್ರೇಕ್ಷಕರ ಮೊದಲ ಆಯ್ಕೆ ಯಾವ ಸಿನಿಮಾ ಆಗಲಿದೆ ಎನ್ನುವ ಕುತೂಹಲ ಬಾಲಿವುಡ್ನಲ್ಲಿ ಮನೆ ಮಾಡಿದೆ. ಸದ್ಯಕ್ಕೆ ಖೇಲ್ ಖೇಲ್ ಮೇ ಚಿತ್ರಕ್ಕಿಂತ ಬುಕ್ ಮೈ ಶೋದಲ್ಲಿ ಸ್ತ್ರೀ 2 ಸಿನಿಮಾ ಮುಂದಿದೆ. ಇವೆರಡು ಸಿನಿಮಾಗಳ ಜೊತೆ ಅವತ್ತೇ ಜಾನ್ ಅಬ್ರಹಂ ಅಭಿನಯದ ವೇದ ಸಿನಿಮಾ ಕೂಡ ಬಿಡುಗಡೆಯಾಗ್ತಾ ಇದೆ. ಆದ್ರೆ ವೇದ ಕಾಮಿಡಿ ಅಲ್ಲ, ಬದಲಿಗೆ ಟ್ರಾಜಿಡಿ ಕಥೆಯನ್ನು ಹೊಂದಿರುವಂತಹ ಸಿನಿಮಾ. ಹೀಗಾಗಿ ಆ ಎರಡೂ ಚಿತ್ರಕ್ಕೆ ಕ್ಲಾಸ್ ವರ್ಗ ಚಪ್ಪಾಳೆ ಹೊಡೆದ್ರೆ ವೇದ ಚಿತ್ರಕ್ಕೆ ಮಾಸ್ ಬಳಗ ಶಿಳ್ಳೆ ಹೊಡೆಯಲಿದೆ ಎನ್ನುವ ವಿಶ್ವಾಸ ಮುಂಬೈನಲ್ಲಿ ಸದ್ಯಕ್ಕೆ ಅನೇಕರಿಗಿದೆ. ಫಲಿತಾಂಶ ಈಗಲೇ ಹೇಳಲು ಅಸಾಧ್ಯವಾದ್ರೂ ಸ್ತ್ರೀ 2 ಮತ್ತು ಖೇಲ್ ಖೇಲ್ ಮೇ ಚಿತ್ರದ ಜೊತೆ ಕಣಕ್ಕಿಳಿದಿರುವ ವೇದ ಹವ ಮಾತ್ರ ಉತ್ತರ ಭಾರತದಲ್ಲಿ ಅಷ್ಟಾಗಿ ಕಂಡು ಬರ್ತಾ ಇಲ್ಲ. ಇನ್ನು ದಕ್ಷಿಣದಲ್ಲಿ ಕೂಡ ವೇದ ಹಾದಿ ಸುಗಮವಾಗಿಲ್ಲ. ಯಾಕಂದ್ರೆ ಅವತ್ತು ಈ ಕಡೆ ಮಾಸ್ ಪ್ರೇಕ್ಷಕರ ಮನತಣಿಸಲು ಪೂರಿ ಜಗನ್ನಾಥ್ ತಮ್ಮ ಶಂಕರನನ್ನ ಕಣಕ್ಕಿಳಿಸ್ತಾ ಇದ್ದಾರೆ. ಹೌದು, ಆಗಸ್ಟ್ 15ರಂದು ಡಬಲ್ ಇಸ್ಮಾರ್ಟ್ ಸಿನಿಮಾ ತೆಲುಗಿನಲ್ಲಿ ಬಿಡುಗಡೆಯಾಗ್ತಾ ಇದೆ. ಇನ್ನು ಈ ಸಿನಿಮಾ ಇಸ್ಮಾರ್ಟ್ ಶಂಕರ್ ಚಿತ್ರದ ಸೀಕ್ವೆಲ್ ಆದ ಕಾರಣ ಚಿತ್ರದ ಮೇಲೆ ತುಸು ಹೆಚ್ಚು ನಿರೀಕ್ಷೆಗಳಿವೆ. ಡಬಲ್ ಇಸ್ಮಾರ್ಟ್ ಕೇವಲ ತೆಲುಗು ಮಾತ್ರವಲ್ಲ, ಪ್ಯಾನ್ ಇಂಡಿಯಾ ಯೋಜನೆಯಡಿ ಹಿಂದಿ ಸೇರಿ ಬೇರೆ ಬೇರೆ ಭಾಷೆಯಲ್ಲಿ ಬಿಡುಗಡೆಯಾಗಲಿದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿವೆ. ಮತ್ತೊಂದೆಡೆ ಡಬಲ್ ಇಸ್ಮಾರ್ಟ್ ಎದುರು ರವಿತೇಜ ಅಭಿನಯದ ಮಿಸ್ಟರ್ ಬಚ್ಚನ್ ಕೂಡ ತೆರೆಗೆ ಬರಲಿದೆ. ಹೇಳಿ ಕೇಳಿ ರವಿತೇಜ ಆಂಧ್ರದಲ್ಲಿ ಮಾಸ್ ಮಹಾರಾಜ ಅಂತಾನೆ ಹೆಸರುವಾಸಿಯಾದವರು. ಹೀಗಾಗಿ ಈ ಎರಡು ಸಿನಿಮಾಗಳ ಮೇಲಿನ ಫಲಿತಾಂಶದ ಮೇಲೀಗ ಎಲ್ಲರ ಕಣ್ಣಿದೆ. ಈ ಸಮರ ಟಾಲಿವುಡ್ನಲ್ಲಿ ತೀವ್ರ ಕುತೂಹಲವನ್ನ ಕೆರಳಿಸಿದೆ.
ಇವೆರಡು ಸಿನಿಮಾ ಹೊರತುಪಡಿಸಿದ್ರೆ ತಮಿಳಿನಿಂದ ಚಿಯಾನ್ ವಿಕ್ರಮ್ ಅಭಿನಯದ ತಂಗಲಾನ್ ಸಿನಿಮಾ ಕೂಡ ಅವತ್ತೆ ಅಂದ್ರೆ ಆಗಸ್ಟ್ 15ರಂದೇ ಬಿಡುಗಡೆ ಆಗ್ತಾ ಇದೆ. ಪಾ ರಂಜಿತ್ ನಿರ್ದೇಶನದ ಈ ಚಿತ್ರದಲ್ಲಿ ಕೆಜಿಎಫ್ ಕುರಿತು ಕಾಲ್ಪನಿಕ ಕಥೆಯಲ್ಲ, ಬದಲಿಗೆ ನೈಜ ಕಥೆ ಇದೆ. ವಿಶೇಷ ಅಂದ್ರೆ ತಂಗಲಾನ್ ಕೂಡ ಪ್ಯಾನ್ ಇಂಡಿಯಾ ಪರಿಕಲ್ಪನೆಯಲ್ಲಿಯೇ ಬಿಡುಗಡೆಯಾಗಲಿದೆ. ತಮಿಳಿನ ಜೊತೆ ಹಿಂದಿ, ತೆಲುಗು, ಮಲಯಾಳಂ ಮತ್ತು ಕನ್ನಡದಲ್ಲಿ ಕೂಡ ಬಿಡುಗಡೆಯಾಗ್ತಾ ಇದೆ. ನಿಜ, ಬಿಡುಗಡೆಗೆ ಇನ್ನೆರಡು ದಿನ ಇರುವಾಗ ಚಿತ್ರಕ್ಕೆ ಸಂಕಷ್ಟ ಎದುರಾಗಿದೆ. ಸಿನಿಮಾ ಬಿಡುಗಡೆ ಆಗ್ಬೇಕಂದ್ರೆ 2 ಕೋಟಿ ರೂಪಾಯಿ ಹಣವನ್ನ ಕಟ್ಟಿಯೇ ಬಿಡುಗಡೆ ಮಾಡಬೇಕು ಅಂತ ನ್ಯಾಯಾಲಯ ಆದೇಶ ನೀಡಿದೆ. ಆದ್ರೆ ಈ ಸಮಸ್ಯೆ ಬಗೆಹರಿಸಿಕೊಂಡು ಚಿತ್ರವನ್ನ ಚಿತ್ರತಂಡ ಬಿಡುಗಡೆ ಮಾಡುತ್ತೆ ಎಂಬ ವಿಶ್ವಾಸ ವಿಕ್ರಮ್ ಅವರ ಅಭಿಮಾನಿಗಳಿಗಿದೆ. ಹೀಗೆ ಈ ಆಗಸ್ಟ್ 15ರಂದು ಉತ್ತರದಲ್ಲಿ 3, ದಕ್ಷಿಣದಲ್ಲಿ 3 ಸಿನಿಮಾಗಳು ಏಕಕಾಲಕ್ಕೆ ಭಾರತದೆಲ್ಲೆಡೆ ಬಿಡುಗಡೆಯಾಗ್ತಾ ಇವೆ. ಈ 6 ಸಿನಿಮಾಗಳಲ್ಲಿ ಯಾವ ಚಿತ್ರ ಅತಿ ಹೆಚ್ಚು ಪ್ರೇಕ್ಷಕರ ಮತಗಳನ್ನ ಪಡೆಯುತ್ತೆ, ಯಾವ ಚಿತ್ರತಂಡ ವಿಜಯದ ಪತಾಕೆಯನ್ನ ಹಾರಿಸುತ್ತೆ ಅನ್ನೋದಕ್ಕೆ ಉತ್ತರ ಈ ವಾರಾಂತ್ಯಕ್ಕೆ ಸಿಗಲಿದೆ.